ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಪರ್ಸನ್ ನಿಮ್ಮ ಮೇಲೆ ಯಾವ ಭಾವನೆನ ಇಟ್ಕೊಂಡಿರುವಂಥದ್ದು, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವ ಭಾವನೆ ಇದೆ ಅನ್ನೋದ್ರ ಕಡೆ ನೋಡೋಣ. ನಿಮ್ಮ ಪರ್ಸನ್ ನಿಮಗೆ ಏನು ಹೇಳೋದಕ್ಕೂ ಬಯಸ್ತಾ ಇರ್ಬೋದು. ನಿಮ್ಮ ಪರ್ಸನನ್ನು ನೆನ್ಪು ಮಾಡ್ಕೊಳ್ಳಿ. ಫೋಟೋ ಇದ್ದರೆ ಫೋಟೋನ ನೋಡ್ತಾ ಇರಿ. ನಿಮ್ಮ ಪರ್ಸನ್ ಇಂದ ನೀವು ಏನು ಎಕ್ಸ್ಪೆಕ್ಟ್ ಮಾಡುವಂಥದ್ದು ಇಲ್ಲಿದೆ. ಮತ್ತು ನಿಮ್ಮ ಪರ್ಸನ್ ನಿಮ್ಮ ಮೇಲೆ ಏನು ಅವರ ಭಾವನೆಗಳು ಏನಿದೆ, ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ಯಾವ ಭಾವನೆಯನ್ನು ಇಟ್ಕೊಂಡಿರುವಂಥದ್ದು ನಿಮ್ಮ ಪರ್ಸನ್. ನಿಮ್ಮ ಪರ್ಸನ್ ನಿಮ್ಮ ಮೇಲೆ ನಿಮ್ಮನ್ನು ಬಿಟ್ಟು ಹೋಗಬಾರ್ದು ಅನ್ನೋ ನಿರ್ಧಾರಗಳನ್ನು ತಗೊಂಡಿದ್ದಾರೆ. ನಿಮ್ಮ ಪರ್ಸನ್ ನಿಮಗೆ ಕಣ್ಣೀರನ್ನು ಹಾಕಿಸ್ಬಾರ್ದು ಅಂತ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ನಮ್ಮದು ಪ್ಯೂರ್ ಲವ್ ಆಗಿರೋದ್ರಿಂದ ಯಾರೂ ಕೂಡ ನಮ್ಮನ್ನು ದೂರ ಮಾಡೋದಕ್ಕೆ ಆಗೋಲ್ಲ ಅಂತ ಯೋಚನೆನ ಮಾಡ್ತಾ ಇರುವಂಥದ್ದು ನಿಮ್ಮ ಪರ್ಸನ್. ನಿಮ್ಮ ಮೇಲೆ ಅವರಿಗೆ ಯಾವ ಭಾವನೆ ಇದೆ ಅಂದರೆ, ನಮ್ಮದು ಪ್ಯೂರ್ ಲವ್ ಆಗಿದೆ, ಯಾರೂ ನಮ್ಮನ್ನು ದೂರ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅವರ ತಲೆಯಲ್ಲಿ ಓಡ್ತಾ ಇರುವಂಥದ್ದು. ಮತ್ತು ಇಲ್ಲಿ ಯಾರೋ ಅವರನ್ನು ಆಟ ಆಡಿಸ್ತಾ ಇರ್ಬೋದು, ಅದನ್ನು ನಿಮ್ಮ ಹತ್ರ ಹೇಳ್ದೇನೂ ಕೂಡ ಇರುವಂಥದ್ದು. ಯಾರೋ ಅವ್ರಿಗೆ ಏನೋ ಒಂದು ಈ ಲವ್ ವಿಚಾರವಾಗಿ ಬೇರೆಯವರು ಥರ್ಡ್ ಪಾರ್ಟಿ ವಿಚಾರವಾಗಿ ಅವ್ರಿಗೆ ಪ್ರಪೋಸ್ ಮಾಡ್ತಾ ಇರ್ಬೋದು. ಬಟ್ ನಿಮ್ಮ ಪರ್ಸನ್ ಶೇರ್ ಮಾಡ್ಬೋದೋ ಬೇಡವೋ ಅನ್ನೋದ್ರ ಕಡೆ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಅವರ ಮನಸ್ಸಿನಲ್ಲಿ ಬೇರೆ ಯಾರು ಕೂಡ ನಿಮ್ಮ ಜಾಗವನ್ನು ತುಂಬೋಕೆ ಆಗೋದಿಲ್ಲ, ನಿನ್ನ ಬಿಟ್ಟು ನನಗೆ ಬೇರೆ ಯಾರು ಕೂಡ ನಿನ್ನ ಜಾಗನ, ನಿನ್ನ ಪ್ರೀತಿನ ನನಗೆ ಅಟ್ರ್ಯಾಕ್ಟ್ ಮಾಡುವಂಥ ಹೌದು ಯಾರ ಹತ್ರನೂ ಇಲ್ಲ ಅನ್ನೋದ್ರ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನಿಂದ ನೀವು ಏನೋ ಒಂದು ಜರ್ನಿನ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು. ಮದುವೆ ಬಗ್ಗೆ ಯೋಚನೆನ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಮದುವೆನ ಮಾಡ್ಕೊಳ್ಳೋದ್ರ ಬಗ್ಗೆ ಇಲ್ಲಿ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ. ನಿಮ್ಮನ್ನು ನೆನ್ಪು ಮಾಡಿಕೊಂಡು ದೂರ ಇದ್ದೀವಿ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದಾರೆ. ನೀನೊಂದು ಕಡೆ ಕೂತ್ಕೊಂಡು ಯೋಚನೆನ ಮಾಡ್ತಾ ಇದೀಯ, ಇಲ್ಲಿ ನಾನೊಂದು ಕಡೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೀವಿ, ನಾವು ಇಬ್ಬರು ಯಾವಾಗ ಸೇರೋದು ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಬರೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ಬರಬೇಕು, ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಆಗ್ತಾ ಇಲ್ಲ.
ನಿಮ್ಮನ್ನ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ನಿಮ್ಮ ಜೊತೆ ಇರಬೇಕು ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆನ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ನಿಮ್ಮನ್ನು ಮೀಟ್ ಮಾಡಬೇಕು, ನಿಮ್ಮನ್ನು ಬಿಟ್ಟು ಇನ್ನೊಂದು ಸಲ ನಿಮ್ಮನ್ನು ಬಿಟ್ಟು ಹೊರಗಡೆ ನಾನು ಹೋಗಬಾರ್ದು ಅನ್ನೋದು ಅವರ ಮೈಂಡಲ್ಲಿ ಇರುವಂಥದ್ದು. ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಆಗದೆ ಇರುವಂಥದ್ದು. ನೀವು ದೂರ ಇರೋದ್ರಿಂದ ತುಂಬ ಸ್ಟಕ್ ಎನರ್ಜಿಲಿ ನಿಮ್ಮ ಪರ್ಸನ್ ಇದ್ದಾರೆ. ತುಂಬ ಬೇಜಾರಾಗಿರುವಂಥದ್ದು ಇಲ್ಲಿ ಇದೆ ನಿಮ್ಮ ಪರ್ಸನ್. ತುಂಬ ಸ್ಟಕ್ ಎನರ್ಜಿಲಿ ಇದ್ದಾರೆ ನಿಮ್ಮ ಪರ್ಸನ್. ಕೆಲವರು ಇಲ್ಲಿ ಥರ್ಡ್ ಪಾರ್ಟಿಯಿಂದನೂ ಕೂಡ ದೂರ ಆಗಿರ್ಬೋದು. ಅವ್ರ ಮಧ್ಯೆಯಿಂದ ನಿನ್ನನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತಲೂ ಬೈತಾ ಇರ್ಬೋದು. ಮೋಸ್ಟ್ಲಿ ಅವರು ಬೇರೆ ವಿಚಾರವಾಗಿ ಬಂದು ಅವರಿಗೆ ತೊಂದರೆನ ಮಾಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮನ್ನು ಬಿಟ್ಟು ಅವ್ರಿಗೆ ಬೇರೆ ಎಲ್ಲೂ ಯಾವ ಕೆಲಸನೂ ನನಗೆ ಮಾಡೋಕ್ಕೆ ಆಗ್ತಾ ಇಲ್ಲ. ನಿಮ್ಮನ್ನು ನೆನ್ಪು ಮಾಡಿಕೊಂಡು ಅವರು ತುಂಬ ಸ್ಟಕ್ ಎನರ್ಜಿಲೇ ಇದ್ದಾರೆ. ಅವರು ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ. ನಿಮ್ಮ ಪರ್ಸನ್ ನಿಮ್ಮನ್ನು ಬಿಟ್ಟು ಹೊರಗಡೆ ಬರೋದಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಆದ್ರೂ ಕೂಡ ನಿಮ್ಮ ಪರ್ಸನ್ ಕೆಲವರು ನಿಮ್ಮ ಜೀವನಕ್ಕೆ ಬರ್ತಾರೆ ಅಂತಲೂ ಬಂದಿರುವಂಥದ್ದು. ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿದ ನಂತರ ನಿಮ್ಮ ಪರ್ಸನ್ ಬರ್ತಾ ಇರ್ಬೋದು. ಇಲ್ಲಿ ಕೆಲವ್ರಿಗೆ ಒಂದು ತಿಂಗಳು ಬರ್ತಾರೆ ಅಂತಲೂ ಇದೆ, ಒಂದು ತಿಂಗಳ ನಂತರನೂ ಕೂಡ ಬರ್ತಾರೆ. ಕೆಲವ್ರಿಗೆ 2 ಮಂತ್ ನಂತರ ಬರ್ತಾ ಇದ್ದಾರೆ. ಕೆಲವ್ರಿಗೆ ಇಲ್ಲಿ ಹೊಸ ಪ್ರೀತಿ ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಹೊಸ ಪ್ರೀತಿನೂ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ತುಂಬ ಮೀಟ್ ಮಾಡ್ತಾರೆ ನಿಮಗೆ ನಿಮ್ಮ ಪರ್ಸನ್. ನಿಮಗೆ ನೀವಿಬ್ಬರು ಜೋಡಿ ತುಂಬ ಚೆನ್ನಾಗಿರುವಂಥದ್ದು ಇಲ್ಲಿ. ನಮ್ಮಿಬ್ಬರ ಜೋಡಿ ತುಂಬ ಚೆನ್ನಾಗಿದೆ ಇಲ್ಲಿ. ನಮ್ಮಿಬ್ಬರ ಮೈಂಡ್ ಕೂಡ ಚೆನ್ನಾಗಿರುವಂಥದ್ದು, ಬಾಡಿ ಕೂಡ ಸೇಮ್ ಇರುವಂಥದ್ದು. ತುಂಬ ಫ್ರೆಂಡ್ಶಿಪ್ ಬಗ್ಗೆನೂ ಇಲ್ಲಿ ಬಂದಿರುವಂಥದ್ದು. ಫ್ರೆಂಡ್ಶಿಪ್ನ ತುಂಬಾ ಮಿಸ್ ಮಾಡ್ಕೋತಾ ಇರ್ಬೋದು, ತುಂಬ ಬೇಜಾರು ಮಾಡ್ಕೋತಾ ಇರ್ಬೋದು. ಇಲ್ಲಿ ಫ್ರೆಂಡ್ಸ್ ಕೂಡ ಬಂದಿರುವಂಥದ್ದು, ಚಿಲ್ಡ್ರನ್ಸ್ ಕೂಡ ಬಂದಿರುವಂಥದ್ದು ಇದೆ ಇಲ್ಲಿ. ಅವರು ತುಂಬ ಬೇಜಾರಾಗಿರುವಂಥದ್ದು. ನಾವಿಬ್ಬರು ಒಟ್ಟಿಗೆ ಯಾವಾಗ ಸೇರ್ತೀವಿ, ಒಟ್ಟಿಗೆ ಹೊರಗಡೆ ಹೋಗ್ತೀವಿ ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಪಾಪು ಆಗುತ್ತಾ, ನಮ್ಮಿಬ್ಬರಿಂದ ಪಾಪು ಆಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ಪರ್ಸನ್. ಅವರು ಕೂಡ ಪಾಪು ಬಗ್ಗೆ ಯೋಚನೆನ ಮಾಡ್ತಾ ಇದ್ದಾರೆ.
ಕೆಲವರು ನಿಮ್ಮ ಪರ್ಸನ್ ನಿಮ್ಮ ಮೇಲೆ ಅನುಮಾನನ ಪಡ್ತಾ ಇದ್ದಾರೆ ಅಂತ ಬಂದಿದೆ ಇಲ್ಲಿ. ಥರ್ಡ್ ಪಾರ್ಟಿ ವಿಚಾರವಾಗಿ ಯೋಚನೆನ ಮಾಡಿ ತುಂಬ ಬೇಜಾರಲ್ಲಿ ನಿಮ್ಮನ್ನು ಬಿಟ್ಟು ದೂರ ಹೋಗಿರುವಂಥದ್ದು, ಯಾರೋ ಮೂರನೇ ವ್ಯಕ್ತಿಗಳಿಂದ ನಿಮ್ಮ ಪರ್ಸನ್ ದೂರ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಆಲ್ಮೋಸ್ಟು ಟ್ರೂ ಲವ್ ಕಾಣಿಸ್ತಾ ಇದೆ. ನಿಮ್ಮನ್ನು ಬಿಟ್ಟು ಅವ್ರ ಕೈಲಿ ಇರೋದಕ್ಕೆ ಆಗ್ತಾನೇ ಇಲ್ಲ. ನಿಮ್ಮನ್ನು ಯಾವಾಗ ಮೀಟ್ ಮಾಡ್ತೀನಿ, ತುಂಬ ಅಂದರೆ ತುಂಬ ರೊಮ್ಯಾಂಟಿಕ್ಕಾಗಿ ನಿಮ್ಮ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ರೊಮ್ಯಾಂಟಿಕ್ಕಾಗಿ ನಿಮಗೆ ನಿಮ್ಮ ಬಗ್ಗೆ ತುಂಬ ಮಿಸ್ ಮಾಡ್ತಾ ಇರೋದು, ನೀವು ಕೊಟ್ಟಿರುವಂಥ ಸಾರಿ ಮುತ್ತಿನ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ ಅಂತಲೂ ಬಂದಿರುವಂಥದ್ದು. ಸಾರಿ, ತುಂಬ ಸ್ಟಕ್ ಎನರ್ಜಿಲೇ ಇದ್ದಾರೆ, ಅದನ್ನೇ ತುಂಬ ನೆನ್ಪು ಮಾಡ್ಕೊಂಡಿರುವಂಥದ್ದು. ಇವಾಗ ಸದ್ಯದಲ್ಲಿ ಅವರು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ಬೋದು. ಯಾವಾಗ ಟೈಮ್ಗಳು ಮುಗಿಯುತ್ತೆ, ಕೆಲವರು ನಿಮ್ಮನ್ನು ಬಿಟ್ಟು ದೂರ ಇರೋದು ಈ ಮಂತಲ್ಲಿ ಮೀಟ್ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಆ ಮಂತಲ್ಲಿ ಯಾವಾಗ ಆ ಟೈಮ್ ಮುಗಿಯುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಈ ಟೈಮ್ ಮುಗಿಯುತ್ತಾ, ನಮ್ಮ ಜೀವನಕ್ಕೆ ಒಂದು ಹೊಸ ದಾರಿ ಸಿಗುತ್ತಾ, ಒಂದಾಗ್ತೀವ ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ನಿಮಗೆ ಯಾವ ರೀತಿಯೂ ತುಂಬ ಪ್ರೀತಿನ ಕೊಡಬೇಕು ನನ್ನ ಪರ್ಸನ್ಗೆ ಅಂತಲೂ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಮೇಲೆ ನನಗೆ ಯಾವ ರೀತಿ ಪ್ರೀತಿನ ಕೊಟ್ಟರೆ ಅವ್ರನ್ನ ತುಂಬ ಚೆನ್ನಾಗಿ ನಾನು ನೋಡ್ಕೋಬೋದು ಅನ್ನೋದ್ರು ಯೋಚನೆ ಮಾಡ್ತಾ ಇದ್ದಾರೆ. ತುಂಬಾ ನಿಮ್ಮ ಪರ್ಸನ್ ಲವ್ ಮಾಡ್ತಾರೆ, ನಿಮ್ಮನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ. ಇವಾಗಲೂ ಕೂಡ ನಿಮ್ಮ ಪರ್ಸನ್ ಮಿಸ್ ಮಾಡ್ಕೋತಾ ಇರ್ಬೋದು ನಿಮ್ಮನ್ನು. ಅವ್ರ ಕೆಲಸಗಳ ಕಡೆ ಗಮನ ಕೊಡೋದಕ್ಕಿಂತ ನಿಮ್ಮ ಕಡೆ ತುಂಬಾ ಗಮನನ ಕೊಡ್ತಾ ಇರ್ಬೋದು. ತುಂಬ ಸ್ಟಕ್ ಎನರ್ಜಿಲಿ ಇದ್ದಾರೆ, ಏನು ಮಾಡಬೇಕು ಅಂತಲೂ ಯೋಚನೆನ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಹೆಂಗೆ ಬಿಟ್ಟಿರೋದು ಅನ್ನೋದ್ರ ಕಡೆ ಗಮನನ ಕೊಡ್ತಾ ಇದ್ದಾರೆ. ಕೂತ್ಕೊಂಡು ಯೋಚನೆ ಮಾಡುವಂಥದ್ದು. ಮತ್ತು ಇಲ್ಲಿ ನಾಯಿ ಮರಿ ಬಗ್ಗೆನೂ ಕೂಡ ಇವ್ರಿಗೆ ಒಂದು ನಾಯಿ ಮರಿನ ಕೊಟ್ಬಿಡ್ಲ ನನ್ನ ಪರ್ಸನ್ಗೆ ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ಹೊಸ ಪರ್ಸನ್ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ. ಕೆಲವ್ರಿಗೆ ನ್ಯೂ ಪರ್ಸನ್ ಬರುವಂಥ ಸಾಧ್ಯತೆಯೂ ಕೂಡ ಇದೆ. ಅವ್ರು ನಿಮಗೆ ಗೊತ್ತಿಲ್ಲದೆ ಇರೋರು ಇಲ್ಲಿ ಬರುವಂಥದ್ದು, ಅವರಿಗೆ ಪರಿಚಯ ಇರ್ಬೋದು. ನಿಮ್ಮನ್ನು ನೋಡಿ ಒಂದು ಸಾರಿ, ಅವರು ನಿಮ್ಮನ್ನು ನೋಡಿ ನಿಮಗೆ ಗೊತ್ತಿಲ್ಲ, ಬಟ್ ಅವರು ನಿಮಗೆ ಪ್ರಪೋಸ್ ಮಾಡಲಿಕ್ಕೆ ಬರ್ಬೋದು ಕೆಲವ್ರಿಗೆ ಅಂತ ಬಂದಿರುವಂಥದ್ದು ಇಲ್ಲಿ ಇದೆ.
ನಿಮ್ಮನ್ನು ಮೀಟ್ ಮಾಡ್ತೀನಿ. ಬಟ್ ಇಲ್ಲಿ ಇಬ್ಬರು ನಮಗೆ ಅವರು ಬೇಕು ನೀವು ಬೇಕು ಅಂತಲೂ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ ಅಂತಲೂ ಇಲ್ಲಿ ಇದೆ. ನೀನು ಬೇಕು ಇನ್ನೊಬ್ರು ಬೇಕು ಅನ್ನೋದ್ರ ಕಡೆ ನಿಮ್ಮ ಪರ್ಸನ್ ಯೋಚನೆನ ಮಾಡ್ತಾ ಇದ್ದಾರೆ ಕುತ್ಕೊಂಡು. ಬಟ್ ಇಲ್ಲಿ ಟ್ರೂ ಲವ್ಗೇನೆ ಜಾಸ್ತಿ ಪ್ರೀತಿ ಸಿಗುವಂಥದ್ದು, ನಿಜವಾದ ಪ್ರೀತಿಗೇನೆ ಇಲ್ಲಿ ಒಂದು ವ್ಯಾಲ್ಯೂ ಸಿಗುವಂಥದ್ದು. ಯಾರು ಇಲ್ಲಿ ಒಬ್ಬಂಟಿಯಾಗಿ ನಿಂತ್ಕೊಂಡು ಅಳ್ತಾ ಇದ್ದೀರಾ, ನಿಮ್ಮ ಪರ್ಸನ್ ನಮ್ಮನ್ನು ಮೀಟ್ ಮಾಡ್ತಾ ಇಲ್ಲ, ನಿಮ್ಮನ್ನು ಮೀಟ್ ಮಾಡ್ತಾ ಇಲ್ಲ ಅಂತ ಒಬ್ಬಂಟಿಯಾಗಿ ಇದ್ದೀರಾ ಇಲ್ಲಿ ಅಂತ ಕಾಣಿಸ್ತಾ ಇದೆ. ತುಂಬ ಒಬ್ಬಂಟಿತನ ನಿಮ್ಮ ಮೈಂಡಲ್ಲಿ ಬಂದಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲರ ಕೂಡ ಎಲ್ಲರಿಗೂ ಒಬ್ಬ ಪರ್ಸನ್ ಇರ್ತಾರೆ, ಬಟ್ ನನಗೆ ಯಾಕಿಲ್ಲ ಅಂತಲೂ ಕೂಡ ಕೆಲವರು ಇಲ್ಲಿ ಯೋಚನೆನ ಮಾಡ್ತಾ ಇದ್ದೀರಾ ಅಂತ ಬಂದಿರುವಂಥದ್ದು. ತುಂಬ ಬೇಜಾರಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಟ್ರೂ ಲವ್ ಇದೆ. ಇದನ್ನು ಯಾರೆಲ್ಲ ನೋಡ್ತಾ ಇದ್ದಾರೋ ತುಂಬ ಲವ್ ಇರುವಂಥದ್ದು, ನಿಮ್ಮ ಪರ್ಸನ್ ನಿಮ್ಮನ್ನ ತುಂಬಾ ಇಷ್ಟಪಡುವಂಥದ್ದು. ಕೆಲವರಿಗೆ ಇಲ್ಲಿ ತುಂಬಾ ಇಷ್ಟಪಡ್ತಾರೆ ನಿಮ್ಮ ಪರ್ಸನ್, ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ನಿಮ್ಮ ಪರ್ಸನ್ ಅಂತ ಇಲ್ಲಿರುವಂಥದ್ದು. ಟ್ರಾವೆಲ್ ಕೂಡ ಮಾಡುವಂಥದ್ದು, ನಿಮ್ಮ ಪರ್ಸನ್ ಜೊತೆ ಬಂದು ಕರ್ಕೊಂಡು ಹೋಗ್ತಾರೆ, ಅವರ ಮೈಂಡಲ್ಲಿ ಆ ಥರ ಐಡಿಯಾನೂ ಕೂಡ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಗಿಫ್ಟ್ ಕೂಡ ಯಾರಿಗೂ ಇಲ್ಲಿ ನಿಮ್ಮ ಪರ್ಸನ್ನಿಂದ ಗಿಫ್ಟ್, ಸರ್ಪ್ರೈಸ್ ಗಿಫ್ಟ್ ಕೂಡ ಬರುವಂಥದ್ದು ಇಲ್ಲಿ ಇದೆ. Thank you so much. ಯಾರಿಗೆಲ್ಲ ಈ ರೀಡಿಂಗ್ ಇಷ್ಟ ಆಯಿತು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.